ಬಿಜೆಪಿಯ ಇನ್ಸೈಡ್ ರಿಪೋರ್ಟ್ ಬಗ್ಗೆ ನಾವು ಮಾತಾಡ್ತಾ ಇದ್ದೀವಿ. ಬಿಜೆಪಿಯ ಆಂತರಿಕ ವರದಿ ಇದು. ಬ್ರೇಕ್ಗಿಂತ ಮುಂಚೆ ಸಂಖ್ಯೆಗಳನ್ನ ಹೇಳ್ತಾ ಇದ್ವಿ. ಹದಿನೇಳು ಬಿಜೆಪಿ ಖಚಿತವಾಗಿ ಗೆಲ್ತೀವಿ ಅನ್ಕೊಂಡಿರುವ ಕ್ಷೇತ್ರಗಳು ಹದಿನೇಳು. ಐದು ಕ್ಷೇತ್ರಗಳಲ್ಲಿ ರಿಸಲ್ಟ್ ಏನಾಗುತ್ತೋ ಹೇಳಕ್ ಬರೋದಿಲ್ಲ. ಫಿಫ್ಟಿ ಫಿಫ್ಟಿ ಕ್ಷೇತ್ರಗಳು, ಕ್ಲೋಸ್ ಕಂಟೆಸ್ಟ್ನ ಕ್ಷೇತ್ರಗಳು ಐದು. ಇನ್ನು ಆರು ಬಿ ಜೆ ಪಿಯವರೇ ಅಂದ್ಕೊಳ್ತಾ ಇದ್ದಾರೆ, ಕಷ್ಟ ಇಲ್ಲಿ ಗೆಲ್ಲೋದು ಅಂತ. ಇದು B J P J D ಎಸ್ನ ಒಟ್ಟು ಸಂಖ್ಯೆಗಳು. ಹದಿನೇಳು ಅನ್ನೋದು B J P J D ಎಸ್ನ ಒಟ್ಟು ಸಂಖ್ಯೆಗಳು. ಯಾವ್ಯಾವುದು ಕ್ಷೇತ್ರವಾರು? ಕಾಂಗ್ರೆಸ್ ಫೋರ್ಟೀನ್ ಪ್ಲಸ್ ಅಂತ ಹೇಳಿದ್ರು, ಬಟ್ ಕ್ಷೇತ್ರಗಳನ್ನು ಹೇಳಿಲ್ಲ. ಬಿಜೆಪಿ ಆಂತರಿಕ ವರದಿಯಲ್ಲಿ ಕ್ಷೇತ್ರಗಳಿದೆ. ಮೈಸೂರು, ಮಂಡ್ಯ, ಚಿಕ್ಕಬಳ್ಳಾಪುರ, ಕೋಲೋರ್ ಕೋಲಾರ, ತುಮಕೂರು. ಹಳೆ ಮೈಸೂರಿನಲ್ಲಿ ಹಳೆ ಮೈಸೂರಿನಲ್ಲಿ ಮೈಸೂರು, ಮಂಡ್ಯ, ಚಿಕ್ಕಬಳ್ಳಾಪುರ, ಕೋಲಾರ, ತುಮಕೂರು. ಪ್ರಶಾಂತ್, ಲೆಕ್ಕಾಚಾರ ತಪ್ಪಾಗುವ ಲಕ್ಷಣಗಳು ಯಾವುದಾದ್ರೂ ಇದರಲ್ಲಿ?
ಅದೇ ಅಜಿತ್, ನನಗನ್ಸುತ್ತೆ ನೋಡಿ, ಇದರ ಈ ಈ ಈ ಕ್ಷೇತ್ರಗಳನ್ನು ನೋಡಿದಾಗ ಫಸ್ಟ್ ಫೇಸ್ನಲ್ಲಿ B J P J D S has done fairly better ಅಂತ.
ಹ್ಞೂ ಬೆಟರ್. ಹೌದು ಹೌದು
ಮೊದಲ ಹಂತದ ಹದಿನಾಲ್ಕು ಕ್ಷೇತ್ರಗಳಲ್ಲಿ ಈಗ ಮೈಸೂರು ಅಭ್ಯರ್ಥಿಯನ್ನು ಬದಲಾಯಿಸ್ತು, ಪ್ರತಾಪ್ ಸಿಂಹ ಬದಲಿ ಡಾ ಯದುವೀರರನ್ನು ತರಲಾಯಿತು. ಮಂಡ್ಯ ಕುಮಾರಸ್ವಾಮಿಯೇ ಹೋಗಿ ನಿಂತಾಗ ಮೊದಲು ಒನ್ ಸೈಡೆಡ್ ಕುಮಾರಸ್ವಾಮಿ ಗೆದ್ದು ಬಿಡ್ತಾರೆ ಅಂತಂದರು. ಕೊನೆ ಕೊನೆಗೆ ಸ್ಟಾರ್ ಚಂದ್ರು ಅವರ ಪ್ರಚಾರವು ವೈಖರಿ ಕೂಡ ಕೊನೆಯ ಎರಡು ಮೂರು ದಿನಗಳಲ್ಲಿ ಜಾಸ್ತಿ ಇತ್ತು ಅಂತಕ್ಕಂಥದ್ದನ್ನು ಹೇಳಲಾಗತ್ತೆ. ಚಿಕ್ಕಬಳ್ಳಾಪುರ ಒಕ್ಕಲಿಗ ಕನ್ಸಾಲ್ಡೇಷನ್ ದೊಡ್ಡ ಪ್ರಮಾಣದಲ್ಲಿ ಆಗಿದೆ ಅಂತಕ್ಕಂಥದ್ದನ್ನು ಅನೇಕರು ಹೇಳ್ತಾ ಇದ್ದರು.
ಹ್ಞೂ
ಯಾಕಂದರೆ ಅಲ್ಲಿ ರಕ್ಷಾರಾಮಯ್ಯ ಅವರು ಟಿಕೆಟ್ ಕೊಟ್ಟಿದ್ದರು, ಡಾಕ್ಟರ್ ಸುಧಾಕರ್ ಬಲಿಜ ವರ್ಸಸ್ ಒಕ್ಕಲಿಗ ಫೈಟ್ನಲ್ಲಿ ಒಕ್ಕಲಿಗರ ಕನ್ಸಾಲ್ಡೇಷನ್ ದೊಡ್ಡ ಪ್ರಮಾಣದಲ್ಲಾಗಿದೆ ಅಂತಕ್ಕಂಥದ್ದು.
ಹೌದು.
ಕೋಲಾರ ದಲಿತ ವೋಟ್ ಒಡೆದು, ಅಂದರೆ ಕೋಲಾರದ ಒಬ್ಬ ಕಾಂಗ್ರೆಸ್ ನಾಯಕರು ನನಗೆ ಸಿಕ್ಕಿದರು ಫೋನಲ್ಲಿ.
ಹ್ಞೂ
ಅವ್ರು ಹೇಳಿರುವ ಪ್ರಕಾರ ಕೊನೆಗೆ ಗೌತಮ್ ಪರವಾಗಿ ಯಾರೂ ಕೆಲಸ ಮಾಡದ ಸ್ಥಿತಿ ನಿರ್ಮಾಣ ಆಯಿತು ಅಂತಕ್ಕಂಥದ್ದು.
ಹ್ಞೂ ಹ್ಞೂ ಹ್ಞೂ
ಗೌತಮ್ಗೆ ಏನು ಕೊನೆ ಗಳಿಗೆಯಲ್ಲಿ ಹೋಗಿ ಟಿಕೆಟ್ ಕೊಟ್ಟರು ಅದು ಜೆ ಡಿ ಎಸ್ಗೆ ಲಾಭ ಆದಂತೆ ಕಾಣುತ್ತೆ ಅಂತಕ್ಕಂಥದ್ದನ್ನು ಕಾಂಗ್ರೆಸ್ ನಾಯಕರು ಹೇಳಿದ್ದನ್ನು ಹೇಳ್ತಾ ಇದ್ದೀನಿ.
ಹ್ಞೂ ಕಾಣುತ್ತಾ ಇದೆ. ಓಕೆ,
ತುಮಕೂರು ಸೋಮಣ್ಣ ಅವ್ರಿಗೊಂದು ಎಡ್ಜ್ ಇದೆ ಅಂತಕ್ಕಂಥದ್ದನ್ನು ಹೇಳ್ತಾರೆ. ಬಟ್ ಇನ್ನೂ ಅನೇಕರು ಹೇಳ್ತಾರೆ ತುಂಬ ಅದನ್ನು ಫಿಫ್ಟಿ ಫಿಫ್ಟಿ ಅಂತ ತೆಗೆದುಕೊಳ್ಳಿ, ಯಾಕಂದರೆ ಮುದ್ದಹನುಮೇಗೌಡರ ಬಗ್ಗೆ ಕೂಡ ಆ ಒಂದು ಸಿಂಪತಿ ಇತ್ತು, ಏನೂ ಆಗಬಹುದು ಅಂತಕ್ಕಂಥದ್ದನ್ನು ಕೆಲವರು ಹೇಳ್ತಾರೆ.
ಎಸ್.
But Somanna is quite confident ಅಂತ.
B J P ಆಂತರಿಕ ಸಮೀಕ್ಷೆಯ ಪ್ರಕಾರ ತುಮಕೂರನ್ನು ಗೆದ್ಕೋತಾರೆ ಅಂತ. ಇದು ಬಿ ಜೆ ಪಿಯ ಸಂಖ್ಯೆ, ನೆನ್ಪಿಟ್ಕೊಳ್ಳಿ. ಬಿ ಜೆ ಪಿಯ ವರದಿ ಇದು, ಅವರೇ ಮಾಡಿಕೊಂಡಿರುವಂಥ ವರದಿ.
ಮೈಸೂರು, ಮಂಡ್ಯ, ಚಿಕ್ಕಬಳ್ಳಾಪುರ, ಕೋಲಾರ, ತುಮಕೂರು, ಬೆಂಗಳೂರು. ಬೆಂಗಳೂರು ನಾಲ್ಕಕ್ಕೆ ನಾಲ್ಕನ್ನು ಗೆಲ್ಲುವ ವಿಶ್ವಾಸದಲ್ಲಿ ಬಿಜೆಪಿ ಇದೆ. ಹದಿನೇಳು ಕ್ಷೇತ್ರಗಳನ್ನು ಗೆದ್ದೇ ಗೆಲ್ತೀವಿ ಅಂತ ಬಿಜೆಪಿ ಅವರು ಏನು ಅನ್ಕೊಂಡಿದ್ದಾರೆ. ನಾಲ್ಕು ಇದ್ದಾವೆ, ಬೆಂಗಳೂರು ಗ್ರಾಮಾಂತರವೂ ಸೇರಿಸಿ ಬೆಂಗಳೂರು ಗ್ರಾಮಾಂತರವೂ ಸೇರಿಸಿ ನಾಲ್ಕು ಕ್ಷೇತ್ರಗಳಲ್ಲಿ ಗೆಲ್ಲುವ ವಿಶ್ವಾಸ ಬಿಜೆಪಿಯವರಿಗಿದೆ. ಉತ್ತರ, ದಕ್ಷಿಣ, ಕೇಂದ್ರ ಮತ್ತು ಗ್ರಾಮಾಂತರ ನಾಲ್ಕು. ಪ್ರಶಾಂತ್,
ಅಂದರೆ ಬಿ ಜೆ ಪಿಯ ಸಮೀಕ್ಷೆಯ ಪ್ರಕಾರ ಹದಿನಾಲ್ಕರಲ್ಲಿ ಹನ್ನೊಂದು ಕ್ಷೇತ್ರಗಳು ಫಸ್ಟ್ ಫೇಸ್ನಲ್ಲಿ ಬಿ ಜೆ ಪಿಗೆ ಬರ್ತವೆ ಅಂತಕ್ಕಂಥದ್ದು.
ಬರ್ತವೆ ಅಂತ
ಅಂದರೆ ಒಕ್ ಒಂದು ನೋಡಿ, ನನಗನ್ಸುತ್ತೆ ಎರಡು ನಿರ್ಧಾರಗಳು ಬಿ ಜೆ ಪಿ ಏನು ತೆಗೆದುಕೊಳ್ತು ಅದರ ಬಗ್ಗೆ ನಾನಾ ವಿರೋಧಗಳಿರಬಹುದು, ಆದರೆ ಎರಡೂ ನಿರ್ಧಾರಗಳು ಬಿ ಜೆ ಪಿಗೆ ಹೆಲ್ಪ್ ಮಾಡದಂತೆ ಕಾಣ್ತಾ ಇವೆ. ಆ ನಿರ್ಧಾರಗಳನ್ನು ತೆಗೆದುಕೊಳ್ಳದೆ ಏನು ಎರಡು ನಿರ್ಧಾರಗಳು
ಅದರಲ್ಲಿ ಒಂದು ಮಂಜುನಾಥ್.
ಅಲ್ಲ, ಮಂಜುನಾಥ್ ನಾನು ಕ್ಯಾಂಡಿಡೇಟ್ ವೈಸ್ ಹೇಳ್ತಾ ಇಲ್ಲ, ವಿಜೇಂದ್ರರನ್ನು ಅಧ್ಯಕ್ಷ ಮಾಡಿದ್ರಿಂದ
ಓಕೆ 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 ಹ್ಞೂ ಹ್ಞೂ
ಬಿ ಜೆ ಪಿಯಲ್ಲಿ ಏನೊಂದು ಬಂಡಾಯದ ಚಾನ್ಸಸ್ಗಳಿದ್ವು. ಈಗ ಈಶ್ವರಪ್ಪನವರ ಬಂಡಾಯ ನಿಮ್ಗೆ ನೆಗ್ಲಿಜಿಬಲ್ ಅಂತ ಅನ್ಸುತ್ತೆ ಕೆಲವೊಂದು ಸಲ, ಬಟ್ ಯಡಿಯೂರಪ್ಪನವರೇ ಬಂಡಾಯ ಎದ್ದು ಬಿಟ್ಟಿದ್ರೆ ಯೋಚನೆ ಮಾಡಿ.
ಕಿತ್ಕೊಂಡು ಹೋಗ್ತಿತ್ತು.
ಕೆಲವೊಂದು ಸಲ ಶಾಲೆಯಲ್ಲಿ ತುಂಬ ಸಂಚಲನ ಉಂಟು ಮಾಡ್ತಾರಲ್ಲ, ಅವನನ್ನು ಮಾನಿಟರ್ ಮಾಡ್ತಾರಂತೆ. ಹಾಗೆ ಯಡಿಯೂರಪ್ಪನವರ ಪುತ್ರನನ್ನು ತಂದು ಬಿ ಜೆ ಪಿಯವರ ಹೈಕಮಾಂಡ್ ಅಧ್ಯಕ್ಷರನ್ನಾಗಿ ಮಾಡಿದರು. That is a good decision ಅಂತ ನನಗನ್ಸುತ್ತೆ ಇಡೀ. ಯಾಕಂದರೆ ಈಗೇನು ತಳಮಟ್ಟದಲ್ಲಿ ಕಾರ್ಯಕರ್ತರ ಅಸಮಾಧಾನ ಇತ್ತು, ಅದ್ರ ಜೊತೆ ಯಡಿಯೂರಪ್ಪನವರ ಅಸಮಾಧಾನ ಸೇರಿದರೆ ಬಿ ಜೆ ಪಿ ಕೊಲ್ಯಾಪ್ಸ್ ಆಗಿಬಿಡ್ತಿತ್ತು ಒಂದು.
ಅಸಮಾಧಾನ.
ಎರಡನೇ ಅಂಶ ನನಗನ್ಸುತ್ತೆ, ಜೆ ಡಿ ಎಸ್ ಜೊತೆಗಿನ ಮೈತ್ರಿ ಏನು ಹೈಕಮಾಂಡ್ ಏಕಪಕ್ಷೀಯವಾಗಿ ಮಾಡ್ಕೊಳ್ತು, that actually helped B J P to galvanise non Congress votes, anti Congress votes ಅಂತ ಅನಿಸುತ್ತೆ.
S,
ಈ ಈ ಈ ಅಂದರೆ ಈ ಸೀಟ್ಗಳನ್ನೇನು ಹೇಳ್ತಾ ಇದ್ದಾರೆ ಈಗ, ಇದೇ ನಿಜ ಆದರೆ ಆ ಎರಡೂ ನಿರ್ಧಾರಗಳು ಬಿ ಜೆ ಪಿಗೆ ಮತ್ತು ಜೆ ಡಿ ಎಸ್ಗೆ ಹೆಲ್ಪ್ ಮಾಡಿವೆ ಅಂತಕ್ಕಂಥದ್ದು ಆಗುತ್ತೆ.
ಅಂತಿಮವಾಗಿ ಇದೇ ನಿಜ. ಆದರೆ
ಈಗ ಬೆಂಗಳೂರು ಉತ್ತರ, ದಕ್ಷಿಣ, ಸೆಂಟ್ರಲ್, ಗ್ರಾಮಾಂತರ. ಗ್ರಾಮಾಂತರದ ಬಗ್ಗೆ ನನಗನ್ಸುತ್ತೆ ಜೂನ್ ನಾಲ್ಕರ ಹನ್ನೆರಡು ಗಂಟೆಯವರೆಗೂ ಕೂಡ ನಾನು ಯಾವುದೇ ಶರ ಬರೀಲಿಕ್ಕೆ ಸಾಧ್ಯ ಇಲ್ಲ, because fight was very much intensed. ಈಗ
ಜೊತೆಗೆ ಬೆಂಗಳೂರು ಕೇಂದ್ರ ಒಂದು ಸಲ ಒಳ್ಳೆ ಫೈಟ್ ಆಗುತ್ತೆ ಅನ್ನೋ ಲಕ್ಷಣ ಇದೆ.
ಬೆಂಗಳೂರು ಸೆಂಟ್ರಲ್ ಕೂಡ ಫೈಟ್ ಆಗ್ತಕ್ಕಂಥ ಸಾಧ್ಯತೆಗಳು ಜಾಸ್ತಿ, ಪ್ರೊವೈಡೆಡ್ ಮಹದೇವಪುರ ಏನಾದರೂ ಬಿ ಜೆ ಪಿ ಕೈ ಹಿಡಿದಿದ್ದರೆ, ಅರವಿಂದ್ ಲಿಂಬಾವಳಿಯರ ಕ್ಷೇತ್ರ. ಕಳೆದ ಬಾರಿ ಕೂಡ ಪಿ ಸಿ ಮೋಹನ್ಗೆ ದೊಡ್ಡ ಲೀಡ್ ಕೊಟ್ಟಿರ್ತಕ್ಕಂಥ ಕ್ಷೇತ್ರ ಮಹದೇವಪುರ.
ಮಹದೇವಪುರ
ಒಂದು ವೇಳೆ ಮಹದೇವಪುರ ದೊಡ್ಡ ಪ್ರಮಾಣದಲ್ಲಿ ಕೈ ಹಿಡಿದಿದ್ದರೆ ಪಿ ಸಿ ಮೋಹನ್ ಥ್ರೂ ಆಗ್ಬೋದು ಅಂತ ಅನಿಸುತ್ತೆ. ಬೆಂಗಳೂರು ದಕ್ಷಿಣ ಬಿ ಜೆ ಪಿಯ ಭದ್ರಕೋಟೆ. ಆದರೆ ಕೆಲವರು ಹೇಳ್ತಾರೆ ರಾಮಲಿಂಗಾರೆಡ್ಡಿ ಪುತ್ರಿ ನಿಂತಿದ್ದರಿಂದ ರಾಮಲಿಂಗಾರೆಡ್ಡಿ ಹಿಂದೆ ಅನಂತಕುಮಾರ್ ಏನು ಸ್ಟ್ರಾಟಜಿ ಮಾಡ್ತಾಯಿದ್ರು, ಕಾಂಗ್ರೆಸ್ನವರನ್ನು ಕೂಡ ಆಂತರಿಕವಾಗಿ ತಮ್ಮ ಜೊತೆ ಇಟ್ಕೊಳ್ತಾ ಇದ್ರು, ಅದನ್ನು ರಾಮಲಿಂಗಾರೆಡ್ಡಿ ಬಿ ಜೆ ಪಿಯವ್ರ ಜೊತೆ ಮಾಡಿದ್ದಾರೆ ಅಂತಕ್ಕಂಥದ್ದನ್ನು ಅನೇಕರು ಹೇಳ್ತಾರೆ. ಹೀಗಾಗಿ ಅಂತರ ಕಡಿಮೆ ಆಗಬಹುದು ಅಂತಕ್ಕಂಥದ್ದನ್ನು ಕೂಡ ಕಾಂಗ್ರೆಸ್ನವ್ರು ಹೇಳ್ತಾರೆ. ಬೆಂಗಳೂರು ಉತ್ತರ ಶೋಭಾ ಕರಂದ್ಲಾಜೆ ಬಗ್ಗೆ ಒಂದು ಬೇಸರ ನಿಶ್ಚಿತವಾಗಿತ್ತು, ಉಡುಪಿ ಚಿಕ್ಕಮಗಳೂರಿನಿಂದ ಇಲ್ಲಾಕೆ ತಂದು ಹಾಕ್ತೀರಿ ಅಂತಕ್ಕಂಥದ್ದು. ಬಟ್ ಅನೇಕ ಬಾರಿ ಏನಾಗುತ್ತೆ ಅಜಿತ್, ಈ ಅನ್ನೋನ್ ವೋಟರ್ಸ್ ಇರ್ತಾರಲ್ಲ, ಈಗ ನಿಮಗೆ ಹುಬ್ಳಿ ಧಾರವಾಡದಲ್ಲೋ ಬೆಳಗಾವದಲ್ಲೋ ಕೊಪ್ಪಳದಲ್ಲೋ ಅನ್ನೋನ್ ವೋಟರ್ಸ್ ಇರಲ್ಲ.
ಹೌದು,
ಅವ್ನು ದಿನವೂ ಕೂಡ ಅಲ್ಲಿ ಸಂಸದ ಶಾಸಕನ ಜೊತೆ ಆತನ ಒಂದು ಸಂಬಂಧಗಳಿರ್ತವೆ. ಈ ಗ್ರಾಮಾಂತರ ಪ್ರದೇಶದಲ್ಲಿ ಬಿ ಸಿಟೀಸ್ಗಳಲ್ಲಿ ಅಲ್ಲೂ ಕೂಡ ಒಂದು ಸಂಬಂಧ ಎಮ್ ಎಲ್ ಎ ಜೊತೆ ಇರುತ್ತೆ, ಪರಿಚಯ ಇರ್ತಾರೆ, ಮದುವೆಯಲ್ಲಿ ಭೇಟಿ ಆಗ್ತಾರೆ, ಎಲ್ಲೋ ಭೇಟಿ ಆಗ್ತಾರೆ, ಮಾತಾಡ್ತಿರ್ತಾರೆ.
ಸ್ಪೆಷಲಿ ಗ್ರಾಮಾಂತರ ಪ್ರದೇಶದಲ್ಲಿ ಇರೋದು ಇರುತ್ತೆ,
ಬಟ್ ಇಲ್ಲಿ ಹಂಗಲ್ಲ. ಬೆಂಗಳೂರಿನಲ್ಲಿ ಈ ಅನ್ನೋನ್ ವೋಟರ್ಸ್ ತುಂಬ ಇದ್ದಾರೆ. ಅವರು ಕೆಲಸ ಮಾಡಿದಾನೋ ಬಿಟ್ಟಿದಾನೋ ಗೊತ್ತಿರಲ್ಲ, ಅವರು ತಮ್ಮ ತಮ್ಮ ಪಾರ್ಟಿಗೆ ಹೋಗಿ ಓಟ್ ಹಾಕ್ತಾರೆ.
ಹಾಕ್ತಾರೆ.
ಅದು ಹೆಲ್ಪ್ ಆಗಿದ್ದರೆ it may help Shobha Karandlaje ಅಂತ ಅನ್ಸುತ್ತೆ.
ಎಸ್
ಬಟ್ ಬಿ ಜೆ ಪಿಯವರ ಪ್ರಕಾರ ಈಗ ಈಗ ನಾವು ಇಲ್ಲಿಯವರೆಗೆ ಹೇಳಿರೋ ಪ್ರಕಾರ ಹದಿನಾಲ್ಕರಲ್ಲಿ ಒಂಬತ್ತು ಕ್ಷೇತ್ರಗಳನ್ನು ನಾವು ಗೆಲ್ತೀವಿ ಅಂತಕ್ಕಂಥ ಕಾನ್ಫಿಡೆನ್ಸಲ್ಲಿ ಫಸ್ಟ್ ಫೇಸಲ್ಲಿ ಅವರಿದ್ದಾರೆ.
ಎಸ್ ಕ್ವಿಕ್ಕಾಗಿ ಹೋಗ್ತೀವಿ, ಲಿಸ್ಟ್ ಹೇಳ್ತಾ ಹೋಗ್ಬಿಡ್ತೀವಿ. ಕರಾವಳಿಯನ್ನು ತಗೊಂಡ್ರೆ ಉಡುಪಿ, ಚಿಕ್ಕಮಗಳೂರು, ದಕ್ಷಿಣ ಕನ್ನಡ, ಉತ್ತರ ಕನ್ನಡ, ಶಿವಮೊಗ್ಗ, ನಾಲ್ಕಕ್ಕೆ ನಾಲ್ಕು ಕಾನ್ಫಿಡೆನ್ಸ್. Fair enough.
ನನಗನ್ಸುತ್ತೆ ಹೆಚ್ಚು ಕಡಿಮೆ ಭಾಳ ಏನು ತಲ್ಲಣ ಆಗದೇ ಇದ್ದರೆ ಈ ನಾಲ್ಕು ಸೀಟ್ಗಳನ್ನು ಗೆಲ್ಲಲಿಕ್ಕೇನೂ ತೊಂದರೆ ಆಗಲ್ಲ. ಮತ್ತು ಈ ನಾಲ್ಕು ಸೀಟ್ಗಳಲ್ಲಿ ಇಲ್ಲೂ ಕೂಡ ಬಿ ಜೆ ಪಿ ಕಳ್ಕೊಂಡ್ರೆ ಕಾಂಗ್ರೆಸ್ನ ಆಂತರಿಕ ಸಮೀಕ್ಷೆ ಸರಿ ಅಂತ ಲೆಕ್ಕ.
ಹಾಂ ಹ್ಞೂ ಹೌದು, ಸರಿ ಆಗುತ್ತೆ.
ಅಂದರೆ ಒಂದು ವೇಳೆ ಇಲ್ಲಿ ಈ ನಾಲ್ಕು ಸೀಟ್ಗಳಲ್ಲೂ ಕೂಡ ಬಿ ಜೆ ಪಿ ಟರ್ಬುಲೆನ್ಸನ್ನು ಅನುಭವಿಸ್ ಅನುಭವಿಸಿದ್ರೆ ರಾಷ್ಟ್ರೀಯ ಮಟ್ಟದಲ್ಲೂ ಕೂಡ ಅದು ಪರಿಣಾಮ ಬೀರುತ್ತೆ ಅಂತ ನನಗನ್ಸುತ್ತೆ. ಯಾಕಂದರೆ ಈಗ ದಕ್ಷಿಣ ಕನ್ನಡ ಕಾಯ್ದೆಸೆ ಬಿ ಜೆ ಪಿಯ ಭದ್ರಕೋಟೆ, ಜಾತಿಯ ಈಗ ಬಂಟ ಬಿಲ್ಲವ ಆಗಿದೆ ಅಂತ ಅನೇಕರು ಹೇಳ್ತಾರೆ, ಆದರೂ ಕೂಡ ಅಡ್ವಾಂಟೇಜ್ ಬಿ ಜೆ ಪಿ ಇರುತ್ತೆ.
ಹೌದು ಹೌದು.
Udupi Chikkamagaluru Kota Srinivas Poojary versus Jayaprakash Hegde advantage B J P ಅಂತ ಹೇಳ್ತಾರೆ. ಉತ್ತರ ಕನ್ನಡ ಕಾಗೇರಿ ವಿಶ್ವೇಶ್ವರ ಹೆಗಡೆ ಅವ್ರಿಗೆ ಕೊಟ್ಟಿದ್ದರ ಬಗ್ಗೆ ಅನೇಕ ಬೇಸರಗಳಿದ್ವು. ಅನಂತಕುಮಾರ್ ಹೆಗಡೆ ಜನಪ್ರಿಯರು, ಆದರೆ ಅನಂತಕುಮಾರ್ ಹೆಗಡೆ ಎಲ್ಲೂ ಕಾಣಿಸ್ಕೊಳ್ಳದೇ ಇದ್ದಾಗ ಬಿ ಜೆ ಪಿಯ ಕಾರ್ಯಕರ್ತ ಕಾಗೇರಿ ವಿಶ್ವೇಶ್ವರ ಹೆಗಡೆ ಹಿಂದೆ ರ್ಯಾಲಿಂಗ್ ಪಾಯಿಂಟ್ ಆಗಿದ್ದು ಕಂಡು ಬಂತು.
ಜೊತೆಗೆ ಮೋದಿ ಬಂದು ಹೋಗಿದ್ದು.
ಹಾಂ, ಮೋದಿ ಬಂದು ಹೋದ್ಮೇಲೆ ಉತ್ತರ ಕನ್ನಡ ಜಾಸ್ತಿ ಚೇಂಜ್ ಆಯಿತು ಅಂತಾರೆ. ಶಿವಮೊಗ್ಗ ನನಗನ್ಸುತ್ತೆ ಭಾಳ ಟರ್ಬುಲೆನ್ಸ್ ಆಗತ್ತೆ ಅಂತ ಅನ್ನಿಸ್ತಾ ಇಲ್ಲ. ಯಾಕಂದರೆ ಒಂದು ಒಂದು ಹಂತದಲ್ಲಿ ಅದು ಈಡಿಗ ವರ್ಸಸ್ ಲಿಂಗಾಯತ ಅಂತಕ್ಕಂಥದ್ದು ಆಯಿತು.
ಆದರೂ ಕೂಡ ರಾಘವೇಂದ್ರ ಒಳ್ಳೆ ಕೆಲಸಗಾರರು ಅನ್ನೋ ಕೆಲ ಕೆಲಸದ ವಿಷಯದಲ್ಲಿ ಕ್ಷೇತ್ರ ಜನ ಇದ್ದಾರೆ.
ಹಾಂ, ಅಂದರೆ ತನ್ನ ತಂದೆಯ ನೆರಳಿನಿಂದ ಹೊರಗೆ ಬಂದು ಒಬ್ಬ ಸಂಸದನಾಗಿ ತುಂಬ ಚೆನ್ನಾಗಿ ಕೆಲಸ ಮಾಡಿದ್ದಾರೆ ಅನ್ನೋದು ಅವ್ರಿಗೆ ಪ್ಲಸ್ ಆಗ್ಬೋದು ಅಂತ ಅನ್ಸುತ್ತೆ.
ಎಸ್
ಈ ಎಲ್ಲ ಪಟ್ಟಿ ನೋಡಿದರೆ ಅಜಿತ್, ಉತ್ತರ ಕನ್ನಡ, ಶಿವಮೊಗ್ಗ ಸೆಕೆಂಡ್ ಫೇಸ್, ಈ ಎಲ್ಲ ಪಟ್ಟಿ ನೋಡಿದರೆ ಹದಿನಾಲ್ಕರಲ್ಲಿ ಹನ್ನೊಂದು ಕ್ಷೇತ್ರಗಳನ್ನು ಫಸ್ಟ್ ಫೇಸ್ನಲ್ಲಿ ಬಿ ಜೆ ಪಿ ಗೆಲ್ಲುತ್ತೆ ಅನ್ನೋದನ್ನು ಆಂತರಿಕ ಸಮೀಕ್ಷೆ ಹೇಳ್ತಾ ಇದೆ.
ಹ್ಞೂ ಗೆಲ್ಲತ್ತೆ ಅಂತಾಗುತ್ತೆ. ಎಸ್, ಇದು ಕಾನ್ಫಿಡೆನ್ಸಾ ಓವರ್ ಕಾನ್ಫಿಡೆನ್ಸಾ ನಾಲ್ಕನೇ ತಾರೀಕು ಗೊತ್ತಾಗುತ್ತೆ.
This is quite interesting. ಗೊತ್ತಾಗತ್ತೆ. ಕರಾವಳಿ ಬಿಟ್ಬಿಡಿ, ಕರಾವಳಿಯ ಉಡುಪಿ, ಚಿಕ್ಕಮಗಳೂರು, ದ ದಕ್ಷಿಣ ಕನ್ನಡ ಈ ಮೂರು ಸೀಟ್ಗಳನ್ನು ಬಿಟ್ಬಿಡಿ.
ಉತ್ತರ ಕನ್ನಡನೂ ಸೆಕೆಂಡ್ ಫೇಸಲ್ಲಿತ್ತು. ದಕ್ಷಿಣ ಕನ್ನಡ, ಉಡುಪಿ, ಚಿಕ್ಕಮಗಳೂರು ಬಿಟ್ಟರೆ ಹದಿನಾಲ್ಕರಲ್ಲಿ ಹನ್ನೊಂದು ಸೀಟ್ಗಳನ್ನು ಫಸ್ಟ್ ಫೇಸ್ನಲ್ಲಿ ಗೆಲ್ತಕ್ಕಂಥದ್ದು. ಬೆಂಗಳೂರು ಗ್ರಾಮಾಂತರವೂ ಕೂಡ ಬಿ ಜೆ ಪಿ ಅಂದುಕೊಂಡಂತೆ ಅವ್ರು ಗೆದ್ಕೊಂಡ್ರೆ that can be set back for. ಈಗ ಮೈ ಅಂದರೆ ನೀವು ಕ್ಷೇತ್ರವಾರು ತೆಗೆದುಕೊಳ್ಳಿ, ಮೈಸೂರು ಮೈಸೂರು ಬಿ ಜೆ ಪಿ ಗೆದ್ದರೆ set back for Siddaramaiah, Congress ಗೆದ್ದರೆ huge victory for them.
S,
Bengaluru ಗ್ರಾಮಾಂತರ ಇಷ್ಟೆಲ್ಲ ಆಗಿ ಡಾಕ್ಟರ್ ಮಂಜುನಾಥ್ ಕ್ಯಾಂಡಿಡೇಟ್ ಕೊಟ್ಟರು ಡಿ ಕೆ ಸುರೇಶ್ ಗೆದ್ಕೊಂಡ್ರೆ huge victory for D K Shivakumar.
ಮುಖ್ಯಮಂತ್ರಿ ಸ್ಥಾನದ ಕ್ಲೇಮಿಗೆ ಅವ್ರಿಗೊಂದು ದೊಡ್ಡ ಧ್ವನಿ ಬಂದಂಗೆ ಆಗತ್ತೆ.
ಕಳೆದು ಕಳೆದುಕೊಂಡ್ರೆ ಈಗ ಬಿ ಜೆ ಪಿಯ ಆಂತರಿಕ ಸಮೀಕ್ಷೆ ಹೇಳುವ ಪ್ರಕಾರ ಕಳ ಪಾಪ್ಯುಲರ್ ಪರ್ಸೆಪ್ಷನ್ ಡಾಕ್ಟರ್ ಮಂಜುನಾಥ್ ತೆಗೆದುಕೊಳ್ತಾ ಇದ್ರು.
ಹಾಂ,
ಬಟ್ ಡಿ ಕೆ ಸುರೇಶ್ಗೆ ಕೆಲಸ ಮಾಡಿದ್ದಾರೆ, ಗ್ರೌಂಡ್ ನೆಟ್ವರ್ಕ್ ಇದೆ.
S,
But D K Suresh is most accessible M P ಕೂಡ ಹೌದು. ಅದಾಗಿ ಬೇರೆ ಫ್ಯಾಕ್ಟರ್ಗಳು ಕೆಲಸ ಮಾಡಿವೆ ಇಲ್ಲೋ ಅಂತ ಜೂನ್ ನಾಲ್ಕಕ್ಕೆ ಗೊತ್ತಾಗುತ್ತೆ.
ಅಷ್ಟೇ ಅಷ್ಟೇ ಅಷ್ಟೇ. ಬಾಗಲಕೋಟೆ, ಹುಬ್ಳಿ, ಧಾರವಾಡ, ಹಾವೇರಿ, ವಿಜಯಪುರ ಗೆದ್ದೆ ಗೆಲ್ತೀವಿ ಅಂತ ಬಿ ಜೆ ಪಿಯವರಿಗೆ ಕಾನ್ಫಿಡೆನ್ಸ್ ಇರುವ ಕ್ಷೇತ್ರಗಳು. ವಲಯವಾರು ನಾಲ್ಕು ನಾಲ್ಕು ಕ್ಷೇತ್ರ ಕೊಡ್ತಾ ಹೋಗ್ತಾ ಇದ್ವಿ. ಎಸ್ ಪ್ರಶಾಂತ್, ಬಾಗಲಕೋಟೆ, ಹುಬ್ಳಿ, ಧಾರವಾಡ, ಹಾವೇರಿ, ವಿಜಯಪುರ.
ಅದೇ ನನಗೆ ಹುಬ್ಳಿ ಧಾರವಾಡ ಭಾಳ ಏನೋ ಅಂದರೆ ಟರ್ಬುಲೆನ್ಸ್ ಆಗುತ್ತೆ ಅಂತಕ್ಕಂಥ, because of vote
ಕಳೆದ ಸಲ ಹೋಲಿಸಿದ್ರೆ ಸ್ವಲ್ಪ ವಿನ್ನಿಂಗ್ ಮಾರ್ಜಿನ್ ಹೆಚ್ಚು ಕಡಿಮೆ ಆಗ್ಬೋದು.
ಮಾರ್ಜಿನ್ ನೋಡಿ, ಇಡೀ ದೇಶದಲ್ಲಿ ನಿಮ್ಗೆ ಈ ಸಲ ಮಾರ್ಜಿನ್ ಎರಡು ಲಕ್ಷ ಇರೋರು ಕಡಿಮೆ ಇರ್ತಾರೆ. ಹೋದ ಸಲ ಎರಡು ಲಕ್ಷ ಅಂತ ತುಂಬ ಇದ್ದರು, ಈ ಬಾರಿ ಕಡಿಮೆ ಇರ್ತಾರೆ.
ಎಸ್,
ಕರ್ನಾಟಕದಲ್ಲೂ ಕೂಡ ಮಾರ್ಜಿನ್ ನಿಮಗೆ ಒಂದು ಲಕ್ಷ ಒಂದು ಲಕ್ಷ ಇಪ್ಪತ್ತೈದು ಸಾವಿರ ಆ ಮಾರ್ಜಿನ್ನಲ್ಲೇ ಅನೇಕ ಸೀಟ್ಗಳಿರ್ತವೆ ಅಂತ ನನಗನ್ಸುತ್ತೆ. ಈ ಕೆಳಗಡೆ ಅಲೆ ಇದ್ದರೆ I don't know, ಅನೇಕ ಬಾರಿ ಈ ಅಲೆಗಳಿರ್ತಾವಲ್ಲ, ಅಲೆಗಳಿದ್ದಾಗ ಮಾರ್ಜಿನ್ ಜಾಸ್ತಿ ಆಗುತ್ತೆ. ಬಟ್ ಹುಬ್ಳಿ ಧಾರವಾಡ ಅಲ್ಲ, ಬಾಗಲಕೋಟೆ ಸಂಯುಕ್ತ ಪಾಟೀಲ್ ತುಂಬ ಒಳ್ಳೆ ಫೈಟನ್ನಂತೂ ಕೊಟ್ಟಿದ್ದಾರೆ.
ಕೊಟ್ಟಿದ್ದಾರೆ, ನೋ ಡೌಟ್ ನೋ ಡೌಟ್.
ಅಲ್ಲಿ ಗ್ಯಾರಂಟಿಗಳು ವರ್ಕ್ ಆಗಿವೆಯಾ, ಹಿಂದುತ್ವ ವರ್ಕ್ ಆಗಿವೆ. ಬಟ್ ಬಸನಗೌಡ ಪಾಟೀಲ್ ಯತ್ನಾಳ್ರು ಬಾಗಲಕೋಟೆಯಲ್ಲಿ ತುಂಬ ಕೆಲಸ ಮಾಡಿದ್ದಾರೆ. ಅಂದರೆ ಪಂಚಮಸಾಲಿ ಫ್ಯಾಕ್ಟರನ್ನು ನ್ಯೂಟ್ರಲೈಸ್ ಮಾಡಲಿಕ್ಕೆ ಗಾಣಿಗರ ಮತಗಳು ಗದ್ದಿಗೌಡರು ತೆಗೆದುಕೊಂಡು ಸಂಯುಕ್ತ ಪಾಟೀಲ್ ಹತ್ರ ಹೋಗದೇ ಇರುವ ಪ್ರಯತ್ನವನ್ನು ಬಸನಗೌಡ ಪಾಟೀಲ್ ಯತ್ನಾಳ್ರು ಜಾಸ್ತಿ ಮಾಡಿದ್ದಾರೆ. ಹೀಗಾಗಿ ಬಾಗಲಕೋಟೆಯ ಬಗ್ಗೆ ಬಿ ಜೆ ಪಿಗೊಂದು ವಿಶ್ವಾಸ ಇದೆ. ಹಾವೇರಿ ನನಗನ್ಸುತ್ತೆ ಅಜಿತ್, ತುಂಬ ಫಾರ್ಟಿ ಫಿಫ್ಟಿ ಥೌಸಂಡ್ ಮಾರ್ಜಿನಲ್ಲಿ ಇರ್ಬೋದು ಇದು ಅಂತ ಅನ್ಸುತ್ತೆ ಫೈಟ್. ಯಾಕಂದರೆ ಆನಂದ್ ಗಡ್ಡದೇವ್ರ ಮಠ ನಾವು ಮೊದಲು ಮೊದಲು ಅಂದ್ಕೊಂಡು ಆನಂದ್ ಗಡ್ಡದೇವ್ರ ಮಠ ಭಾಳ ವೀಕ್ ಕ್ಯಾಂಡಿಡೇಟ್ ಆಗಿಬಿಡ್ತಾರೆ ಬೊಮ್ಮಾಯಿ ಎದುರುಗಡೆ ಅಂತ. ಬಟ್ ಅವರು ಅವ್ರ ತಂದೆ they have done very silent work. ಮತ್ತು ಎಚ್ ಕೆ ಪಾಟೀಲ್ ಈ ಬಾರಿ ಕಾಂಗ್ರೆಸ್ನ ಮಂತ್ರಿಗಳು ಬೀದಿಗೆ ಬ ಬಂದು ಕೆಲಸ ಮಾಡಿದ್ದು ನಾವು ನೋಡಿದ್ವಿ,
ಹೌದೌದು, ತಮ್ಮದನ್ನುವ ಎಲ್ಲವನ್ನೂ ದಾವೆಗಿಟ್ಟು ಮಾಡಿದ್ದಾರೆ.
ದಾವೆಗಿಟ್ಟು ಕೆಲಸ ಮಾಡಿದ್ದನ್ನು ನೋಡಿದ್ದೀವಿ. ಬೊಮ್ಮಾಯಿ ಒಂದು ರೀತಿ ಮಾಜಿ ಮುಖ್ಯಮಂತ್ರಿ ಅನ್ನುವ ಸ್ಟೇಚರ್ನ ಕಾರಣದಿಂದ ಬೊಮ್ಮಾಯಿಯವ್ರಿಗೊಂದು ಅಡ್ವಾಂಟೇಜ್ ಇದೆ. But whatever it may be, very less margin of
yes
Vijayapura. Again Ramesh Jigajinagi is a formidable candidate. ಅವ್ರಿಗೊಂದು ತಂತ್ರಗಾರಿಕೆಯಿಂದನೇ ಗೆಲ್ತಾರೆ ಅವರು. ಅವರು ಬರೀ ಬಿ ಜೆ ಪಿಯಿಂದ ಗೆಲ್ಲಲ್ಲ ಅವರು. ಅವರು ವಿಧಾನಸಭಾ ಚುನಾವಣೆಯಲ್ಲಿ ಯಾವುದೋ ಕಾಂಗ್ರೆಸ್ ನಾಯಕನ ಹೆಗಲ ಮೇಲೆ ಕೈ ಹಾಕಿರ್ತಾರೆ, ಜೆ ಡಿ ಎಸ್ ಅವನನ್ನೆಲ್ಲೋ ಒಂದು ಕಡೆ ಬೆಂಬಲ ವ್ಯಕ್ತಪಡ ಇದು ಇದು ನಾನು ಹೊಸದಾಗಿ ಹೇಳ್ತಾ ಇಲ್ಲ, ವಿಜಯಪುರ ಜಿಲ್ಲೆಯವ್ರಿಗೆ ಎಲ್ರಿಗೂ ಗೊತ್ತಿದ್ದು ವಿಚಾರ. But Raju Alugur also has given a fight. ಮೊದಲ ಬಾರಿ ಬಿ ಜೆ ಪಿ ಏನು ಮಾಡ್ತು, ಲಂಬಾಣಿ ಸಮುದಾಯದಿಂದ ತೆಗೆದು ದಲಿತ್ ರೈಟಿಗೆ ಟಿಕೆಟ್ ಕೊಡ್ತು.
ಎಸ್
ಅದರ್ವೈಸ್ ಅದು ಆ ಸೀಟನ್ನು ಲಂಬಾಣಿ ಸಮುದಾಯಕ್ಕೆ ಕೊಡ್ತಾ ಇತ್ತು. ಈ ಬಾರಿ ಜಾತಿಯ ಕಾಂಬಿನೇಷನನ್ನು B J P Congress change ಮಾಡಿದೆ. ಸೊ ಅದರ ಇಂಪ್ಯಾಕ್ಟ್ ಏನು? ಬಟ್ ರಮೇಶ್ ಜಿಗಜಿಣಗಿ ಒಂದು ಈ ರಮೇಶ್ ಜಿಗಜಿಣಗಿ ಭಾಳ ಹಳೇ ಕ್ಯಾಂಡಿಡೇಟ್ ಇದು. ರಾಮಕೃಷ್ಣ ಹೆಗಡೆ ಅವರ ಗರಡಿಯಲ್ಲಿ ಪಳಗಿ ಹೇಗೆ ಚುನಾವಣೆ ಮಾಡೋದು, ಹೇಗೆ ಜಾತೀಯ ಸಮೀಕರಣಗಳನ್ನು ಸರಿ ತೂಗಿಸೋದು ಅಂದರೆ ನನಗೆ ನೆನಪಿದೆ, ಅವ್ರ ಟಿಕೆಟ್ ಕೈ ತಪ್ಪುತ್ತೆ ಅನ್ನುವ ಸಂದರ್ಭದಲ್ಲಿ ಎಲ್ಲೋ ಒಂದು ಕಡೆ ಜಾತೀಯ ಲಿಂಗಾಯತರ ವಿರೋಧಿ ಅಂತ ಬಂದು he ನಮಗಿಬ್ರಿಗೂ ಕಾಲ್ ಮಾಡಿದರು.
ಹೌದು ಹೌದು. ಲಿಂಗಾಯತ ವಿರೋಧಿ ಅನ್ನೋ ಥರದ್ದು ಬಂದುಬಿಟ್ಟಿತ್ತು. He was furious. ಹೌದು ಹೌದು ಹೌದು, Very furious.
He was very fury. ಅವರು ನೀವು ನನಗೆ ಬೇಕಾದ್ದನ್ನಿ, ಆದರೆ ನಾನು ಜಾತಿ ಮಾಡ್ತೀನಿ ಅಂತ ನನಗೆ ಹೇಳಬೇಡಿ ಅಂತಂತ.
ಹೇಳಬೇಡಿ ಅಂತ.
That is his strength ಅಂತ ಅನಿಸುತ್ತೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.